ಅಚ್ಚ ವಚನನೂ ಹೇಳಕ್ ಬರಲ್ಲ, ಅಷ್ಟು ಪದನೂ ಹಾಡಕ್ ಬರಲ್ಲ ನಮಗ. ಸುಮ್ಮ ಇವತ್ತು ಬಂದೆ ಇವ್ರ ಜೋಡಿ ನಾವು ಅಷ್ಟೇ.
ಹಾ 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 ಹೌದಾ? ಮತ್ತ ಇವ್ರದಿಂದ ನೀವು ಕಲ್ಯಾತ್ರಿ.
ಹಾ,
ಹೌದಾ? ಹಾ
ಸಾರ ಸಜ್ಜನರ ಸಂಘ ಮಾಡ್ಬೇಕಾಗ್ಯದ.
ಹೌದಾ?
ಒಳ್ಳೆಯವರ ಸಂಘ ನಾವು ನೀವೆಲ್ಲಾರು ಕೂಡಿಕೊಂಡು ಮಾಡಿದೀವಂದ್ರ
ಹೌದು. ಏನಕ್ಕದ್ರಿಪ್ಪ?
ನಾಲ್ಕು ಒಳ್ಳೆ ಬುದ್ಧಿ ಮಾತು ಸಿಗ್ತಾವು, ನಾಲ್ಕು ತತ್ವದ ಮಾತು ಸಿಗ್ತಾವು, ನಾಲ್ಕು ಜ್ಞಾನದ ಮಾತು ಸಿಗ್ತಾವು.
ಸಿಗ್ತಾವ್ರಿಪ್ಪ.
ಜರ್ ಕೆಟ್ಟವರ ಸಂಘ ನಾವು ಮಾಡಿದೇವಂದ್ರ
ಏನಕ್ಕದ್ರಿಪ್ಪ ಅದು?
ಅಲ್ಲಿ ಬುದ್ಧಿ ಮಾತು ಸಿಗಂಗಿಲ್ಲ, ತತ್ವದ ಮಾತು ಸಿಗಂಗಿಲ್ಲ, ಜ್ಞಾನದ ಮಾತು ಸಿಗಂಗಿಲ್ಲ.
ಹಾ ಹಾ ಅಲ್ಲೇನು ಸಿಗ್ತದ್ರಿಪ್ಪ?
ಅಲ್ಲಿ ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿಂದಂಗಕ್ಕದ ಅಂತ ಹೇಳ್ಯಾರ ಅವ್ರ ಜ್ಞಾನಿ ಮಾತ.
ಹೌದು, ಬಾಯನ್ ಹಲ್ಲು ಮುರ್ಕೊಂಡಾಗ ಅಕ್ಕ ಅಂತ ಹೇಳ್ಯಾರ ಮಾನಿಂಗ.
ಕಲ್ಲು ತಿಂದು ಹಲ್ಲು ಮುರ್ಕೊಳ್ಳಂತ ವ್ಯವಹಾರ ಆಗಬಾರ್ದು.
ಹೌದು. ಹಾ ಹಾ
ಆ ಈಗಾಗಲೇ ಕಾರ್ಯಕ್ರಮ ಬಹಳ ಚಂದ ಆಗಿ
ಹೌದು
ಹತ್ತು ಗಂಟೆ ಹಿಡ್ಕೊಂಡು ಆ ಬೆಳಗಿನ ಜಾವ
ಹೌದು. ಆರು ಗಂಟೆ ತಕ ಬಂದ ಸನ್ಯಾಕ.
ಆರು ಗಂಟೆ ಆಗ್ಲಕ್ ಬಂದದ.
ಹೌದು.
ಆ ಈಗಾಗಲೇ ಎಡ್ಡು ಮೇಳಿನ ಕಾರ್ಯಕ್ರಮ ನಾವು ಇಲ್ಲಿ ತನಕ ಕೂತ ಆಲ್ಶೀರಿ.
ಹೌದು.
ಅವ್ರು ಏನೇನ ಮಾತಾಡಿದ್ರು, ನಾವೇನೇನ ಮಾತಾಡಿದೀವಿ.
ಹೌದು.
ಆ ನಮ್ಮ ಕಮಿಟಿ ಸರು ಇಲ್ಲೇ ಕೂತಾರ.
ಹೌದು.
ಅವ್ರು ಏನು ಮಾತಾಡಿದ್ರು, ನಾವೇನು ಮಾತಾಡಿದೀವಿ.
ಹಾ ಹಾ
ನಮ್ಮ ಮೈತುಂಬ ಕಣ್ಣ ಮೈತುಂಬ ಎಚ್ಚರಿಟ್ಕೊಂಡು ಕಾರ್ಯಕ್ರಮ ಮಾಡ್ಬೇಕಾಗ್ಯದ.
ಇಟ್ಕೊಂಡು ಹೌದು.
ಅಗಾಳೆ ಸಂದಿನ ಒಳಗ ಫಸ್ಟ್ ಪಾಳೆ ದಿಮ್ ಹೊಡೆದಾರ ಅವರು.
ಹೌದು.
ವಿಷಯ ಹಿಡ್ಕೊಂಡು ನನಗ ಅವ್ರು ಬಿಟ್ರು.
ಹೌದು.
ನಾ ಏನು ವಿಷಯ ಮಾತಾಡುವಂತ ಸಂದರ್ಭದೊಳಗ ಯಾರೋ ಬ್ಯಾಡ ಅಂದಕ್ಕೆ ನಾ ಬಿಟ್ಟು ಕೂತಿದ್ದೀವಿ.
ಹೌದು.
ಅವ್ರ ವಿಷಯ ಬೆಳೆಸೋಣ ನಾ ಏನಂದೆ ಅದಕ್ಕ,
ಏನಂದ್ರಿಪ್ಪ ಅದಕ್ಕ?
ಆ ಅವ್ರಿಗೆಟ್ಟು ಪಾಳೆ ಕೊಡ್ರಿ, ನಮಗ್ ಬರೇ ಮಾತಾಡಕ್ ನಮಗೆ ಬಿಡಬೇಡ್ರಿ.
ಹೌದು.
ಆ ಶಾಂತಾಬಾಯಿ ಹೆಣ್ಣು ಮಗಳದಾಳ, ಅವ್ರಿಗೆ ಕೊಡ್ರಿ ಅಂತ ತಿಳ್ಕೊಂಡ ಸರಜೋಡಿ ಕಲಾವಿದ್ರ ಅಣ್ಣನ ಆ ಮಾತಿಗೆ ನಾ ಏನಂದಿನಿ,
ಏನಂದ್ರಿಪ್ಪ?
ಹೆಣ್ಣು ಮಕ್ಕಳಿಗೆ ಕೊಡ್ರಿ ಅಂತ ನೀವೇನು ಬೇಡಬೇಡ್ರಿ, ಆ ನಿಮ್ಮ ಜೋಡಿ ನಿಮ್ಮ ಸೌನಾಗಿ ಪಾಲನ ತಗೊಳಕ ಬಂದೀವಿ.
ಹೌದು. ಹಾ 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 ಹೌದು.
ನಾ ಸ್ವಾಭಾವಿಕವಾಗಿ ಈ ಮಾತು ಅವ್ರಿಗೆ ನಾ ಮಾತಾಡಿದ ಖರೆ.
ಹೌದು.
ಈ ಮಾತಾಡಿ ಇನ್ನೊಂದು ಮಾತು ಹೇಳಿನವ್ರಿಗೆ ನಾ.
ಏನಂತ ಹೇಳಿದ್ರಿಪ್ಪ ನನ್ನ ಮಾತಾ?
ಆ ಬೆಂಕಿ ಹಚ್ಕೊಳ್ಳೋರು ಎರಡು ದೃಷ್ಟಾಂತ ಕೊಟ್ರು.
ಹೌದು, ಬೆಂಕಿ ಹಚ್ಕೊಳ್ಳೋರು.
ಬೆಂಕಿ ಹಚ್ಕೊಳ್ಳೋರು ಎರಡು ದೃಷ್ಟಾಂತ ಕೊಟ್ಟಾರ, ಅದನ್ನು ಮುರಿದು ಮಾತಾಡೋದೇನು ಬ್ಯಾಡ ಅಂದಿನ.
ಹಾ ಹಾ ಹೌದಾ?
ಅದನ್ನ ಮುರಿದು ಮಾತಾಡೋದೇನು ಬ್ಯಾಡ.
ಹಾ
ಅವ್ರ ವಿಷಯಗಳನ್ನ ಅವ್ರು ಬೆಳೆಸ್ಕೊತ ಹೋಗ್ಲಿ, ನಮ್ಮ ವಿಷಯಗಳನ್ನ ನಾವು ಬೆಳೆಸ್ಕೊತ ಹೋಗ್ತೀವಿ ಅನ್ನೋಣ.
ಹೌದು.
ಅವ್ರು ಮಾತಾಡಿದ್ರು ಸಿದ್ದೇಶ್ವರ ಸ್ವಾಮಿಗಳು.
ಏನಂದ್ರಿಪ್ಪ ಇವರು ಸ್ವಾಮಿಗಳು?
ನಾನು ಏನಾರ ಸೊಕ್ಕಿನ ಮಾತು ಮಾತಾಡೀನೇನ್ರಿ?
ಹಾ ಹಾ ಹಾ
ನಾ ಏನು ಗರ್ವಿನ ಮಾತು ಮಾತಾಡೀನಿ ಅನ್ರಿ?
ಹೌದು, ಸ್ವಾಮಿಗಳು ಮಾತೀವಲ್ಲ.
ಆ ನಿನಗೆ ನಾಲ್ಕು ಪದ ಬಿಟ್ಟು ಏನೂ ಬರಲ್ಲ, ನೀ ಎಲ್ಲ ಮನ್ಯಾಗ ಚಪಾತಿ ಮಾಡಬೇಕು,
ಹಾ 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 ಹಾ
ನೀ ಪುರಿ ಮಾಡಬೇಕು, ಹೋಳಿಗೆ ಮಾಡಬೇಕು,
ಹೌದು, ನೀವು ಪಲ್ಯ ಮಾಡ್ರಿ ನೀವು.
ನಿನಗೆ ವಚನ ಹೇಳಕ್ಕ ಬರಲ್ಲ,
ಹೌದಾ?
ನೀ ಇಲ್ಲೇ ಮಾತಾಡಿ ಮತ್ತೊಂತವಲ್ಲಿ ಮಾತಾಡಿ ಹಿಡಿತಾರ,
ಹಾ
ನಿನಗೆ ಮೇಡಮ್ ಅನ್ನೋರು ಸಿಗ್ತಾರ,
ಹೌದಾ?
ಏನ್ ಮಾತಾಡ್ತೀಯ ಹುಡುಗಿ ಅಂದ್ರ ಅವರು.
ಹೌದು. ಹಾ ಏನಂದ್ರು?
ಪ್ರಕಾಶನ, ನಿನ್ನ ಬಾಯಿ ಬಂಗಾರ ಕಣಿ ಮಾಡ್ಕೋ, ಬಚ್ಚಲ್ ಕುಣಿ ಮಾಡ್ಕೋಬೇಡ.
ಹಾ ಹಾ ಇದು ನಿಮ್ಗ ನಮ್ಮ ಕಡೆ ಇದು ನಿಮ್ಗ.
ಬಾಯಿ ಬಂಗಾರ ಕಣಿ ಆಗಲ್ಲ ನಿಂದು.
ಹೌದೌದು.
ನೀ ಹದ್ನಾಲ್ಕು ವರ್ಷ ಆಡಿ ಗೊತ್ತಿಲ್ಲ, ಇಪ್ಪತ್ನಾಲ್ಕು ವರ್ಷ ಆಡಿ ಗೊತ್ತಿಲ್ಲ.
ಏ ಹಾಡ್ರಿ ಬೇಕಾದ ವರ್ಷ ಹಾಡ್ರಿ ಕರೆ ನೀವು.
ನನ್ನ ಮ್ಯಾಳ ಇಪ್ಪತ್ತು ವರ್ಷ ರನ್ನಿಂಗ್ ಅದ.
ಹೌದಾ?
ಇಪ್ಪತ್ತು ವರ್ಷನ್ಯಾಗ ನೀ ಬರ ಇಪ್ಪತ್ತು ನಿಮಿಷ ಸಿಕ್ಕಿ ನನಗ.
ಸಿಕ್ಕಿಲ್ಲ.
ನಿನಗೇನು ಕರ್ರಗಂದಿನೋ ಏನು ಕೆಂಪಗ ಅಂದಿನೋ?
ಹಾ ಹವಾ ಮಲಗೋಬೇಕನವ್ರಿ ಯೂಟ್ಯೂಬ್ ಮುಂದ.
ಯಾವಾಕಿ ನಾವು ಬೇಕು ಅಂದ್ ಹೋದ್ಲು, ನನಗಂತಿ ಅತ್ತ, ಅಕ್ಕಿ ಹಂಗಾಗಿ ಹೋದ್ಲು ಹಿಂಗಾಗಿ ಹೋದ್ಲು.
ಹಾ
ನಾ ಯಾನು ಬಿ ಮಾತಾಡಿಲ್ಲ.
ಹೌದು
ನಾ ಮಾತಾಡೋರು ಅಲ್ಲ. ನೀ ಯಾರ ಜೋಡಿಯಾರ ಮಾಡು, ಯಾರ ಜೋಡಿಯಾರ ಬಿಡು, ನಮ್ಮದು ನಿಮ್ಮದು ವಾದ ಏನ್ ನಡೆದ ಅಷ್ಟೇ ಮಾತಾಡ್ಲಕತ್ತೀನಿ.
ಹೌದು. ಹಾ ಹಾ
ನಿನಗೆ ವಚನ ಹೇಳಕ್ಕ ಬರಲ್ಲ, ನಿನಗೆ ನಾಲ್ಕೇ ಪದ ಬರ್ತಾವು.
ಅಲ್ಲ, ನಮ್ ನಾಲ್ಕು ಯಾಕೆ ಬರ್ಲಕ್ಕ, ಎಂಟು ಯಾಕೆ ಬರ್ಲಕ್ಕ, ಅದು ತಗೊಂಡ್ ನೀವೇ ಮಾಡೋರಪ್ಪ.
ಅಣ್ಣ, ನಾನು ಏನು ಮಾತಾಡೀನಿ ನನ್ನ ಮಾತು ಮೊದಲು ಅರ್ಥ ಮಾಡ್ಕೊ.
ಹಾ ಹೌದು
ನೀನು ಮಂದಿಗೆ ಕೇಳಿ ನನಗೆ ಹೇಳಬೇಡ.
ಹೌದಾ
ನೀ ಬೇಡಿದ್ರು ಬತ್ತು ಬೇಡ್ಲಿಕ್ಕೆ ಬತ್ತು, ನಿನ್ನ ಸವಾ ಪಾಲ್ ತಗೋತೀನಿ. ಯಾಕ್ರಿ ಪಾಲ್ ತಗೊಳಕ್ ಬಂದೀನಿ ಅಂತ ನಾ ಅಷ್ಟೇ ಅಂದೀನಿ ನಿನಗೆ.
ಹೌದಾ? ಹೌದು ಹೌದು
ಆ ಮಾತಿಗೆ ಮನಸ್ಸಿತ್ತು ಮಾತಾಡಬೇಕು, ಮನಸ್ಸಿರ್ಲಿಕ್ಕೆ ನೀ ಮಾತಾಡಬೇಡ, ಮನಸ್ಸಿರ್ಲಿಕ್ಕೆ ನೀ ನನ್ನ ಜೋಡಿ ಮಾತಾಡಬೇಡ.
ಹೌದು. ಹಾ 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 ಹಾ
ಅಷ್ಟು ನೀ ರಾಂಗ್ ತಗೊಂಡು ನಿಮಗೆ ಅದೇ ಬರ್ತದ ಇದೇ ಬರಲ್ಲ, ಆ ವಚನ ಕೇಳಿದಿ ಈ ವಚನ ಕೇಳಿದಿ
ಅದು ಕೇಳೋರು ನೀವ್ಯಾರಪ್ಪ? ಹಾ
ಅಲ್ಲ. ಬೆಂಕಿ ಹಚ್ಚು ವಿಷಯ ನಿನಗೇನು ಮಾತಾಡಕ್ ಬರ್ತದ?
ಹಾ ಹಾ ಹಾ
ಇರ್ಲಪ್ಪ ಪ್ರಕಾಶನ, ನೀ ದೊಡ್ಡವದಿ, ನೀ ದೊಡ್ಡವದಿ, ನಿಮ್ಮ ದೊಡ್ಡ ಕಲಾವಂತರದಿರಿ, ನಿನಗ ಅನುಭವ ಹೆಚ್ಚಿಗದ, ನಿನಗ ವಯಸ್ಸಿನಾಗ್ಯದ, ಸರ್ವಿಸ್ನಾಗ್ಯದ, ಎಲ್ಲ ನಿನಗೆ ಆಗ್ಯದ.
ಹೌದು ಹೌದು. ಹಾ ಹಾ ಹೌದು ಹೌದು. ಮತ್ತೇನಪ್ಪ ಇನ್ನೇನ ಏನನ್ಬೇಕು ನಿಮ್ಗ?
ಈಗರ ದೊಡ್ಡವದಿ.
ಹಾ
ನಾ ಏನು ತಿಳ್ಕೊಂಡಿದೀವಿ, ನಾ ಇವತ್ತು ನಮಗ ನಿಮಗೆ ಬೆಟ್ಟಾಗ್ಯದ.
ಹೌದು. ಹೌದಾ?
ನಾನ ಯಾರಿಗೆ ನಿನಗತ್ತ ಅಷ್ಟೇ ಅಲ್ಲ, ನಾನ ಬೀರದೇವ್ರ ಗುಡಿ ಮುಂದೆ ಸಾಕ್ಷಿ ಮಾಡಿ ಹೇಳ್ತೀನಿ, ಯಾರಿಗಿನ ಮಾತಾಡ್ದಕ್ಕೆಲ್ಲ, ನಿನಗಷ್ಟೇ ಅಲ್ಲ, ನೀ ಇವತ್ತಲ್ಲ ನಾಳೆಗೆ ಭೇಟಿ ಆದ್ರೂ ಕೂಡ ನಾ ಯಾರಿಗೆ ಮಾತಾಡ್ದವರು ಅಲ್ಲ.
ಹೌದು. ಅವ್ರು ಮಾತಾಡ್ತ ಮಾತಾಡ್ತಕ್ಕ ಅಡ್ವಾನ್ಸ್ ನಾವು ಮಾತಾಡಲ್ಲ.
ನಾ ವಿಚಾರ ಮಾಡಕ್ ಹೋಗಲ್ಲ.
ಹೌದು.
ಆ ಸುಮ್ಮಂದ ಏನೋ ವಿಷಯ ಇಟ್ಟಾರ ತಿಳ್ಕೊಂಡ ಆ ಅನ್ನಾರ ವಿಷಯ ಮುರಿದೇನು ಮಾತಾಡೋದು ಬೇಡ, ಅವ್ರದ್ದು ಅವ್ರು ಬೆಳೆಸ್ಲಿ, ನಮ್ಮದು ನಮ್ಮದು ಬೆಳೆಸ್ಲಿ ಅಂದ್ರವ್ರು.
ಹೌದು. ಹಾ ಹಾ. ಹೌದು.
ನಮ್ಮ ವಿಷಯ ನಿಮಗೇನು ಮುರಿದು ಮಾತಾಡಕ ಬರ್ತದ?
ಹಾ ಹಾ ಹಾ. ಮತ್ತೆ ಹಿಂಗ ಅನ್ನೋದು. ಹಾ.
ಇರ್ಲಿ, ದೊಡ್ಡವ್ರ ಲಕ್ಷಣ ಹಿಂಗೆ ಇರ್ತದ.
ನೀ ಯಾಕೆ ಹೋಗಿ ಹೋಯ್ದು? ಹೌದು.
ದೊಡ್ಡವ್ರ ಲಕ್ಷಣ ಹೆಂಗಿರ್ತದ? ದೊಡ್ಡವ್ರ ಆಗಬೇಕಿತ್ತು ಅಂದ್ರ
ಹೌದಾ?
ದೊಡ್ಡವ್ರಾಗ್ಬೇಕಾದ್ರೆ ಮೊದಲು ನಾವು ಸಣ್ಣವ್ರಾಗಬೇಕು.
ಮೊದಲು ಸಣ್ಣವರಾಗಿ ದೊಡ್ಡವರಾಗಬೇಕಾಕದ್ರಿ.
ಸಣ್ಣವ್ರಾಗಬೇಕು, ಇನ್ನ ನಾವು ಬೆಳಿಬೇಕಾಗ್ಯದ.
ಹೌದು. ಹೌದು ಹೌದು.
ಪ್ರಕಾಶ್ ಮಸ್ತಾರ ಇಡೀ ಜಗತ್ತದೊಳಗ ಬೆಳೆದಿಯಪ್ಪ ನೀನು, ನಾ ಇನ್ನ ಬೆಳಿಬೇಕಾಗ್ಯದ,
ಹೌದು. ಹಾ ಹಾ.
ನಾ ಇನ್ನ ಬೆಳಿಬೇಕಾಗ್ಯದ.
ಹೌದಾ?
ಅದರ ಸಲುವಾಗಿ ನಾ ಯಾರಿಗೆ ಏನು ಮಾತಾಡೋರಲ್ಲ.
ಹೌದಾ?
ಯಾಕ ಇನ್ನ ನಾವು ಜಗತ್ತದೊಳಗ ಶಿವಸ್ಥಾನ ಹೊತ್ತು ಮೆರೆಸಬೇಕಾಗ್ಯದ, ಇನ್ನ ನಾವು ಇದ್ರೊಳಗ ಬೆಳಿಬೇಕಾಗ್ಯದ.
ಹೌದೌದು. ಹೌದಾ?
ಈ ಶಿವಸ್ಥಾನ ದೊಡ್ಡ ಸಮುದ್ರ ಅದ, ಈ ಸಮುದ್ರದೊಳಗ ನನಗೊಂದು ಹಣ್ಣಿನೂ ಇನ್ನ ಅಮೃತ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ನಿನಗ ಅಮೃತ, ನಿನಗೆಲ್ಲ ಸಮುದ್ರ ಸಿಕ್ಕಿಬಿಟ್ಟದ ನಿನಗ.
ಹೌದು, ಕೊಡನೆ ಹೊತ್ಕೊಂಡಿರಿ ತಲೆ ಮಗ ನೀವು.
ನೀವು ಅಮೃತ ತುಂಬಿದ ಕೊಡ ಅದಿರಿ, ಆ ಅಮೃತದೊಳಗ ನನಗೊಂದು ಹಣ್ಣಿನೂ ಅಮೃತಿನ ಸಿಕ್ಕಿಲ್ಲ.
ಹೌದು. ಹೌದು ಹೌದು ಹೌದು.
ನೀವು ದೊಡ್ಡವ್ರದಿರಿ, ನನಗೇನೋ ಬರಲ್ಲ.
ಹೌದು. ಹೌದು.
ಆಯ್ತು, ನಿನ್ನ ಮಾತು ಮುರಿದು ಮಾತಾಡೋಕ್ಕೂ ಬರಂಗಿಲ್ಲ ನಮಗ.
ಹೌದಾ?
ನೀನೇ ಶಾಣೆ ಅದಿ, ಆ ನೀನೇ ಒಯ್ದ
ಹಾ. ಹೌದು ಹೌದು. ಹೌದಾ?
ಇರ್ಲಿ. ಯಾಕಂದ್ರೆ ಬಹಳ ಚಂದ ವಿಷಯಗಳನ್ನು ಮಾತಾಡಿ ಹೋಗಿದಾರ.
ಹೌದು.
ಇಲ್ಲಿ ವಿಷಯಗಳನ್ನು ಮಾತಾಡ್ದೇನೆ ಬೇಡ, ಯಾಕಂದ್ರ ಈಗಾಗಲೇ ನಮ್ಮ ಕಮಿಟಿ ಅನ್ನೋರು ಏನು ವಿಷಯಗಳನ್ನ ಅವ್ರದ್ದು ಅವ್ರದ್ದು ನಮ್ಮದು ನಮ್ಮದು ವಿಷಯಗಳನ್ನ ಏನೇನು ಮಾತಾಡ್ತಾರ ಸರ್.
ಹಾ ಹಾ. ಹೌದು. ಬರ್ರಿ ಬರ್ರಿ.
ಇಲ್ಲ ಮಾತಾಡ್ ಟೈಮ್ ಆಗ್ಯದ್ರ ಮತ್ತೇನು ಮಾತಾಡುದ್ರಿ? ಇಲ್ಲ ಮತ್ತೆ ಲೇಟ್ ಆದ್ ಬರ್ರಿ, ಮತ್ತೆ ಮಾತಾಡಕ್ಕೇನದ್ರಿ? ಅವ್ರು ಹೇಳ್ಯಾರಲ್ರಿ ಮತ್ತೆ ಏನು ಬರ್ಲತ್ತೆ ಸುಳ್ಳೆ ಆಯ್ತು ಸರ್. ಬರ್ರಿ, ನೀವೇನು ಎಲ್ಲಿ ಹೋಲಾರ್ಗತೆ ಮಾಡ್ತೀರ?
ಮತ್ತೆ ಅವಾಗೆ ಬಡಬಡ ಹಾಡಿ.
ಹಂಗ ಬೈತಾರ.